ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಆಡಳಿತದಲ್ಲಿ ಸರಿಯಾದಂಥ ದೂರದೃಷ್ಟಿ ಇದ್ದಾಗ, ಖಡಕ್ ನಿರ್ಧಾರ ತೆಗೆದುಕೊಳ್ಳುವಂಥ ತಾಕತ್ತಿದ್ದಾಗ ಯಾವ ರಾಜ್ಯವನ್ನ ಬೇಕಾದರೂ ಯಾವ ಹಂತಕ್ಕೆ ಬೇಕಾದರೂ ತೆಗೆದುಕೊಂಡು ಹೋಗಬಹುದು. ಯಾಕೆ ಈ ಪೀಠಿಕೆಯನ್ನು ಹಾಕ್ತಾ ಇದ್ದೀನಂದ್ರೆ, uttarapradesh ಅಂದಾಗ ಹಿಂದೆ ನಮ್ಮೆಲ್ಲರ ತಲೆಯಲ್ಲಿ ಇದ್ದಂಥ ವಿಚಾರ ಅಂದ್ರೆ ಅದೊಂದು ಗೂಂಡಾ ರಾಜ್ಯ, ಗೂಂಡಾಗಳ ಸ್ವರ್ಗವಾಗಿರುವಂಥ ರಾಜ್ಯ. ಪ್ರತಿದಿನ ಅಲ್ಲಿ ಕ್ರಿಮಿನಲ್ ಚಟುವಟಿಕೆ ನಡೆಯುತ್ತೆ. ರೇಪ್, ಮರ್ಡರ್, ಕಳ್ಳತನ, ಕಿಡ್ನಾಪ್ ಇಂಥದ್ದೆಲ್ಲವೂ ಕೂಡ ಅಲ್ಲಿ ಸರ್ವೇ ಸಾಮಾನ್ಯ. ಮನಸ್ಸಿಗೆ ಬಂದ ಹಾಗೆ ಬಡವರ ಭೂಮಿಯನ್ನ ಕಿತ್ಕೊಂಡು ಒಂದಷ್ಟು ಮಂದಿ ಎಂಜಾಯ್ ಮಾಡ್ತಾರೆ. ಬರೀ ಇಂತಹ ಮಾತನ್ನೇ ಕೇಳ್ತಾ ಇದ್ವಿ. ಹಾಗೆ ಎಲ್ಲರ ಬಾಯಲ್ಲೂ ಬರ್ತಿದ್ದಂಥ ಇನ್ನೊಂದು ಮಾತು ಅಂದ್ರೆ, ಈ ಉತ್ತರ ಪ್ರದೇಶಕ್ಕೆ ಯಾರೇ ಮುಖ್ಯಮಂತ್ರಿ ಆಗ್ಲಿ ಆ ಉತ್ತರ ಪ್ರದೇಶವನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ uttarapradesh ಹಾಳಾಗಿ ಹೋಗಿದೆ ಎನ್ನುವಂಥ ಮಾತುಗಳೇ ಕೇಳಿ ಬರ್ತಾ ಇತ್ತು. uttarapradesh ಆ ರೀತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿನ ರಾಜಕೀಯ ವ್ಯವಸ್ಥೆಯಲ್ಲಿ, ಪೊಲೀಸ್ ವ್ಯವಸ್ಥೆಯಲ್ಲಿ, ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಗೂಂಡಾಗಳೇ ತುಂಬಿ ತುಳುಕ್ತಾ ಇದ್ರು. ಎಂತಹ ಪರಿಸ್ಥಿತಿ ಇತ್ತು ಅಂದ್ರೆ, ಒಂದಷ್ಟು ಗೂಂಡಾ ರಾಜಕಾರಣಿಗಳು ಈ ಬಡವರ ಭೂಮಿಯನ್ನ ಮನಸ್ಸಿಗೆ ಬಂದ ಹಾಗೆ ಕಿತ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು. ಇನ್ನುಳಿದಂತೆ ಕಿಡ್ನಾಪ್, ಬೇರೆ ಬೇರೆ ಕ್ರಿಮಿನಲ್ ಕೇಸ್ಗಳು ಇದೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಆಗಿತ್ತು. ಈ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದು yogi adityanath. yogi adityanath ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ಆಡ್ಕೊಂಡು ನಕ್ಕಂಥವರೇ ಜಾಸ್ತಿ. ಉತ್ತರ ಪ್ರದೇಶಕ್ಕೆ ಎಂತೆಂಥವರೋ ಮುಖ್ಯಮಂತ್ರಿ ಆದರೂ ಈ ರಾಜ್ಯವನ್ನ ಬದಲಾಯಿಸೋಕೆ ಸಾಧ್ಯ ಆಗಿಲ್ಲ. ಓರ್ವ ಸನ್ಯಾಸಿ, ಓರ್ವ ಮಠಾಧಿಪತಿಯಿಂದ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಆದರೆ ಇವತ್ತು ಉತ್ತರ ಪ್ರದೇಶದಲ್ಲಿ yogi adityanath ಆ ಎಲ್ಲ ಕೆಲಸವನ್ನ ಕೂಡ ಮಾಡಿ ತೋರಿಸಿದ್ದಾರೆ. ಯಾರಾದರೂ ಒಳ್ಳೆ ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ನಾವದನ್ನ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಹಾಗಾದ್ರೆ yogi adityanath ಏನೇನು ಕೆಲಸವನ್ನ ಮಾಡಿದ್ದಾರೆ ಆ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಅಂದ್ರೆ, ದಿಢೀರ್ ಬೆಳವಣಿಗೆ ಎನ್ನುವಂತೆ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಬೆಳಗ್ಗೆ 74 ರೌಡಿ ಶೀಟರ್ಗಳು ಬಂದು ಸರೆಂಡರ್ ಆಗಿದ್ದಾರೆ. ಒಂದು ಬೋರ್ಡ್ ಅನ್ನ ಇಟ್ಕೊಂಡಿದ್ರು, ನಾವ್ ಯಾವತ್ತೂ ಕೂಡ ಇನ್ನ ಕ್ರಿಮಿನಲ್ ಚಟುವಟಿಕೆಯನ್ನ ಮಾಡೋದಿಲ್ಲ ಅಂತ. ಅದಕ್ಕೆ ಕಾರಣ ಅಂದ್ರೆ ಯೋಗಿ ಆದಿತ್ಯನಾಥರ ಭಯ ಅಥವಾ ಎನ್ಕೌಂಟರ್ ಭಯ. ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದರ ಜೊತೆಗೆ ಇನ್ನೊಂದು ಉತ್ತರ ಪ್ರದೇಶದ ಪ್ರಮುಖ ಬೆಳವಣಿಗೆ ಅಂದ್ರೆ, ಈ ಹಿಂದೆ uttarapradesh ಆರ್ಥಿಕತೆಯಲ್ಲಿ ತೀರಾ ತೀರಾ ಹಿಂದುಳಿದು ಬಿಟ್ಟಿತ್ತು. ದೇಶದ GDPಗೆ ಹೇಳಿಕೊಳ್ಳುವಂತ ಕೊಡುಗೆಯನ್ನು uttarapradesh ಕೊಡ್ತಾ ಇರಲಿಲ್ಲ. ಯಾಕಂದ್ರೆ ಕ್ರಿಮಿನಲ್ಗಳ ಸ್ವರ್ಗ ಅಂತ ಕರ್ಸ್ಕೊಳ್ತಿದ್ದ ಕಾರಣಕ್ಕಾಗಿ ಅಲ್ಲಿ ಎಲ್ಲರೂ ಕೂಡ ಹೂಡಿಕೆಯನ್ನ ಮಾಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ರು. ವ್ಯಾಪಾರ ವಹಿವಾಟು ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಬೇರೆ ಬೇರೆ ಸಮಸ್ಯೆ ಆಗುತ್ತೆ ಅಂತ. ಆದ್ರೆ ಇವತ್ತು ಇಡೀ ದೇಶದಲ್ಲೇ ಎರಡನೇ ಆರ್ಥಿಕತೆಯಾಗಿ uttarapradesh ಹೊರಹೊಮ್ಮಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ ಕಾನೂನು ಸುವ್ಯವಸ್ಥೆಯ ವಿಚಾರಕ್ಕೆ ಬರೋಣ. ಒಂದು ವೇಳೆ ಉತ್ತರ ಪ್ರದೇಶದ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿತ್ತು ಅನ್ನೋದನ್ನ ನಾನು ಆರಂಭದಲ್ಲೇ ಹೇಳಿದೆ. yogi adityanath ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ತೆಗೆದುಕೊಂಡಂತ ಖಡಕ್ ಕ್ರಮ ಏನಪ್ಪಾ ಅಂದ್ರೆ, ಈ ಎನ್ಕೌಂಟರ್ ನಿರ್ಧಾರ ಒಂದಷ್ಟು ಮಾನವ ಹಕ್ಕುಗಳ ಕಡೆಯಿಂದ ಅಂದ್ರೆ ಉಲ್ಲಂಘನೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಒಂದಷ್ಟು ವಿರೋಧ ವ್ಯಕ್ತವಾಯಿತು. ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದಷ್ಟು ವಿರೋಧ ಕೇಳಿ ಬರ್ತಾನೆ ಇತ್ತು. ಆದರೆ yogi adityanath ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾರ್ಯಾರು ಕ್ರಿಮಿನಲ್ಗಳಿದ್ದಾರೋ, ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಪರಿಸ್ಥಿತಿಯಲ್ಲಿದ್ದಾರೋ, ರೇಪ್, ಮರ್ಡರ್, ಕಿಡ್ನಾಪ್ ಇಂಥದ್ರಲ್ಲಿ ಭಾಗಿ ಆಗ್ತಾ ಇದ್ದಾರೋ ಅಂಥವರನ್ನ ಹುಡುಕಿ ಹುಡುಕಿ ಎನ್ಕೌಂಟರ್ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಅಂದ್ರೆ ಯಾವುದು ಕೂಡ ಫೇಕ್ ಎನ್ಕೌಂಟರ್ ಅಲ್ಲ, ಅಥವಾ ಸುಖ ಸುಮ್ಮನೆ ಅವರ ಎನ್ಕೌಂಟರ್ ಮಾಡಿದ್ದಲ್ಲ. ಅವರ ಆ ರೆಕಾರ್ಡನ್ನು ನೀಟಾಗಿ ಗಮನಿಸಿ, ಅಂದ್ರೆ ಕ್ರಿಮಿನಲ್ ರೆಕಾರ್ಡನ್ನು ಗಮನಿಸಿ ಅವರ ಎನ್ಕೌಂಟರ್ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಆರಂಭದಲ್ಲಿ ಎನ್ಕೌಂಟರ್ ಮಾಡ್ತಾ ಇದ್ರೂ ಕೂಡ ಕ್ರಿಮಿನಲ್ ಚಟುವಟಿಕೆಗಳು ಮಾತ್ರ ಕಡಿಮೆ ಆಗ್ತಾನೆ ಇರಲಿಲ್ಲ. ಆದರೆ ಬರ್ತಾ ಬರ್ತಾ ಎನ್ಕೌಂಟರ್ ಜಾಸ್ತಿ ಆಗ್ತಾ ಇದ್ದ ಹಾಗೆ ಈ ಗೂಂಡಾಗಳಿಗೆ ನಡುಕ ಶುರುವಾಯಿತು. ಅದರಲ್ಲೂ ಕೂಡ ಒಂದಷ್ಟು ದೊಡ್ಡ ದೊಡ್ಡ ಗ್ಯಾಂಗ್ಸ್ಟರ್ಗಳ ಹೆಣವೇ ಬಿದ್ದಾಗ ಒಂದಷ್ಟು ರೌಡಿ ಶೀಟರ್ಗಳಿಗೆ, ಸಣ್ಣ ಪುಟ್ಟ ಗ್ಯಾಂಗ್ಸ್ಟರ್ಗಳಿಗೆ ಅವರೆಲ್ಲರಿಗೂ ಕೂಡ ಆತಂಕ ಶುರುವಾಯಿತು. ನಿಧಾನಕ್ಕೆ ಅಲ್ಲಿ ಕ್ರಿಮಿನಲ್ ಚಟುವಟಿಕೆಗಳು ಕಡಿಮೆ ಆಗೋದಕ್ಕೆ ಶುರುವಾಯಿತು. ಹಾಗಂದ ಮಾತ್ರಕ್ಕೆ uttarapradesh ಕಂಪ್ಲೀಟ್ ಕ್ಲೀನ್ ಆಗಿದೆ, ಎಲ್ಲವೂ ಸರಿಯಾಗಿದೆ ಅಂತಲ್ಲ. ಈಗಲೂ ಕೂಡ ಪ್ರತಿದಿನ ಅಲ್ಲಿ ಒಂದಲ್ಲ ಒಂದು ಕ್ರಿಮಿನಲ್ ಚಟುವಟಿಕೆ ನಡೀತಾನೆ ಇದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಗೂಂಡಾಗಳು. ತಕ್ಷಣಕ್ಕೆ ಎಲ್ಲರನ್ನು ಕಿತ್ತೊಗೆಯೋದು ಬಹಳ ಕಷ್ಟ. ಆದ್ರೆ ನಿಧಾನಕ್ಕೆ ಆ ಸಂಖ್ಯೆ ಕಡಿಮೆ ಆಗೋದಕ್ಕೆ ಶುರುವಾಯಿತು. ಈ ಕ್ರೈಮ್ ರೇಟ್ ಹಂತ ಹಂತ ಹಂತವಾಗಿ ಕಡಿಮೆ ಆಯಿತು. ಕೇವಲ ಕಳೆದ 6 ವರ್ಷಗಳ ಅಂತರದಲ್ಲಿ, ಅಂದ್ರೆ 2023ರ ಹಿಂದಿನ 6 ವರ್ಷಗಳ ಅಂತರದಲ್ಲಿ ಬರೋಬ್ಬರಿ 10,000ಕ್ಕೂ ಅಧಿಕ ಎನ್ಕೌಂಟರ್ ಅನ್ನ ಅಲ್ಲಿ ಮಾಡಲಾಗಿದೆ. ನಾವ್ ಯಾವಾಗಲೂ ಕೂಡ ಹೇಳ್ತಿರ್ತೀವಿ, ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆಯ ಪೆಟ್ಟು ಅಂತ. ಅಲ್ಲಿ ಪರಿಸ್ಥಿತಿ ಹಾಗೇ ಇದೆ. ಜಾಣರಿದ್ರೆ ಮಾತಲ್ಲೇ ಅವರಿಗೆ ಏಟ್ ಕೊಡಬಹುದಿತ್ತು. ಆದರೆ ಒಂದಷ್ಟು ಜನರಿಗೆ ದಪ್ಪ ಚರ್ಮ, ಅವರು ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ. ಅಂಥವರಿಗೆ ಅಂತಹ ಪೆಟ್ಟನ್ನು ಕೊಡಲೇಬೇಕಾಯ್ತು. ಮತ್ತೊಂದೇನಪ್ಪ ಅಂದ್ರೆ ಬುಲ್ಡೋಜರ್ ಕ್ರಮ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಯಾರ್ಯಾರು ಕ್ರಿಮಿನಲ್ ಚಟುವಟಿಕೆಗಳನ್ನು ಎಸಗ್ತಾ ಇದ್ರು ಅವ್ರ ಮನೆ ಮೇಲೆ ಬುಲ್ಡೋಜರ್ ಹತ್ತಿಸುವಂತ ಕ್ರಮವನ್ನು ತೆಗೆದುಕೊಳ್ಳಲಾಯಿತು. ಅದರಿಂದಲೂ ಕೂಡ ಒಂದಷ್ಟು ಕ್ರಿಮಿನಲ್ಗಳಿಗೆ ಆತಂಕ ಶುರುವಾಯಿತು. ಅದರ ಪ್ರತಿಫಲ ಎನ್ನುವಂತೆ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ಗಳು ಬಂದು ಸರೆಂಡರ್ ಆಗ್ತಾ ಇದ್ದಾರೆ. ಇನ್ ಮುಂದೆ ಇಂತಹ ಚಟುವಟಿಕೆಯನ್ನು ನಡೆಸುವುದಿಲ್ಲ ಅಂತ. ಸದ್ಯ ವೈರಲ್ ಆಗ್ತಾ ಇರೋದು uttarapradesh ದ ಹರ್ದೋಯ್ ಜಿಲ್ಲೆಯ ಅಟಾರಿಯಾ ಸ್ಟೇಷನ್ನ ಒಂದು ವಿಚಾರ. ಅಂದ್ರೆ ಇಲ್ಲಿವರೆಗೆ ರೌಡಿ ಶೀಟರ್ಗಳು ಸರೆಂಡರ್ ಆಗ್ತಿದ್ದು uttarapradesh ದಲ್ಲಿ ಸರ್ವೇ ಸಾಮಾನ್ಯ ಆಗಿತ್ತು ಇತ್ತೀಚೆಗೆ. ಆದ್ರೆ ದಿನಕ್ಕೆ 10 ಜನ, 15 ಜನ ಇಂಥದ್ದೆಲ್ಲವೂ ಕೂಡ ಆಗ್ತಿತ್ತು. ಆದ್ರೆ ಒಂದೇ ಪೊಲೀಸ್ ಠಾಣೆಗೆ ಬರೋಬ್ಬರಿ 74 ರೌಡಿ ಶೀಟರ್ಗಳು ಬಂದು ಸರೆಂಡರ್ ಆಗಿದ್ದಾರೆ. ಎಲ್ಲರೂ ಕೂಡ ಒಂದು ಬೋರ್ಡ್ ಅನ್ನ ಹಿಡಿದು ಪ್ರಮಾಣ ಮಾಡಿದ್ದಾರೆ, ಇನ್ನು ಮುಂದೆ ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳನ್ನು ನಾವು ನಡೆಸೋದಿಲ್ಲ, ನಾವು ಜೈಲಿಗೆ ಹೋಗೋದಕ್ಕೆ ರೆಡಿ ಇದ್ದೇವೆ, ನಾವು ನಡೆಸೋದಿಲ್ಲ, ಬೇರೆಯವರಿಗೆ ಕ್ರಿಮಿನಲ್ ಚಟುವಟಿಕೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ನಮ್ಮ ಸುತ್ತಮುತ್ತ ಅಂಥದ್ದೇನಾದ್ರೂ ನಡೀತಾ ಇದ್ರೆ ಅದನ್ನ ಪೊಲೀಸರ ಗಮನಕ್ಕೆ ತರುವಂತ ಕೆಲಸವನ್ನ ನಾವು ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಅವರು ಪ್ರಮಾಣವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಜೈಲಿಗೆ ಹೋಗ್ತೀವಿ, ದಯವಿಟ್ಟು ಬುಲ್ಡೋಜರ್ ಕ್ರಮ, ಎನ್ಕೌಂಟರ್ ಇಂಥದ್ದು ಯಾವುದು ಕೂಡ ಬೇಡ ಅಂತ. ಆ 74 ರೌಡಿ ಶೀಟರ್ಗಳು ಯಾರು ಕೂಡ ಸಾಮಾನ್ಯರಲ್ಲ.
ಒಂದಷ್ಟು ಜನರ ಮೇಲೆ ಕಳ್ಳತನ, ದರೋಡೆ, ಬೇರೆ ಬೇರೆ ರೀತಿಯಾದಂಥ ಆರೋಪಗಳೆಲ್ಲವೂ ಕೂಡ ಇದೆ. ಅವರೆಲ್ಲರಿಗೂ ಕೂಡ ಒಂದು ಆತಂಕ ಇದ್ದೇ ಇತ್ತು, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ನಾವು ಬೀದಿ ಹೆಣ ಆಗಬಹುದು ಅಂತ. ಈ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಸರೆಂಡರ್ ಆಗಿದ್ದಾರೆ. ಇದು ಉತ್ತರ ಪ್ರದೇಶದಲ್ಲಿ ಇತ್ತೀಚೆಗೆ ಸರ್ವೇ ಸಾಮಾನ್ಯ ಎನ್ನುವ ರೀತಿಯಲ್ಲಿ ಆಗಿದೆ. ಇದೀಗ ಉತ್ತರ ಪ್ರದೇಶದ ಕಾನೂನು ಸುವ್ಯವಸ್ಥೆ ಬಗ್ಗೆ ಹೇಳದೆ ಜಾಸ್ತಿ ಹೇಳೋದಕ್ಕೆ ಹೋಗೋದ್ರೆ ಇದೀಗ ಆರ್ಥಿಕತೆಯ ವಿಚಾರಕ್ಕೆ ಬರೋಣ. ಈ ಹಿಂದೆ ಉತ್ತರ ಪ್ರದೇಶದ ಆರ್ಥಿಕತೆ ಪಾತಾಳಕ್ಕೆ ಕುಸಿದು ಹೋಗಿಬಿಟ್ಟಿತ್ತು, ಎತ್ತೋದು ಬಹಳ ಕಷ್ಟ ಎನ್ನುವಂಥ ಪರಿಸ್ಥಿತಿಯಲ್ಲಿತ್ತು. ಆದರೆ ಸದ್ಯ ಇತ್ತೀಚೆಗಷ್ಟು ಒಂದು ಸಂಸ್ಥೆ ವರದಿಯನ್ನು ಕೊಟ್ಟಿದೆ, SOIC.in ಎನ್ನುವಂಥ ಸಂಸ್ಥೆ. ಆ ಸಂಸ್ಥೆಯ ವರದಿಯ ಪ್ರಕಾರ ಉತ್ತರ ಪ್ರದೇಶ ದಕ್ಷಿಣ ರಾಜ್ಯಗಳನ್ನು ಕೂಡ ಹಿಂದಿಕ್ಕಿ ಎರಡನೇ ಸ್ಥಾನಕ್ಕೆ ಬಂದಿದೆ. ಮೊದಲ ಸ್ಥಾನದಲ್ಲಿ ಅಂದ್ರೆ ಇಡೀ ದೇಶದ GDP share ಗಮನಿಸಿದಾಗ ಮಹಾರಾಷ್ಟ್ರ ಮೊದಲ ಸ್ಥಾನದಲ್ಲಿದೆ, 15.7, uttarapradesh 9.2, Tamil Nadu ಎರಡನೇ ಪ್ಲೇಸಲ್ಲಿತ್ತು, ಮೂರನೇ ಸ್ಥಾನಕ್ಕೆ ಹೋಗಿದೆ 9.1, ಗುಜರಾತ್ 8.2, ಇನ್ನು ಕರ್ನಾಟಕದ ವಿಚಾರಕ್ಕೆ ಬಂದ್ರೆ 6.2 ಈ ರೀತಿಯಾಗಿದೆ. ಇನ್ನು ಮಧ್ಯದಲ್ಲಿ ಒಂದಷ್ಟು ರಾಜ್ಯಗಳು ಕೂಡ ಇದ್ದಾವೆ. ಒಟ್ಟಾರೆಯಾಗಿ ಉತ್ತರ ಪ್ರದೇಶ 9.2 ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಯಾಕಲ್ಲಿ ಆರ್ಥಿಕತೆ ಇಂಪ್ರೂವ್ ಆಯಿತು ಅಂದ್ರೆ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ. ಕಾನೂನು ಸುವ್ಯವಸ್ಥೆಗೂ ಆರ್ಥಿಕತೆಗೂ ಏನ್ ಸಂಬಂಧ ಅಂದ್ರೆ, ಈ ಹಿಂದೆ ಹೂಡಿಕೆ ಮಾಡೋದಕ್ಕೆ ಜನ ಭಯ ಪಡ್ತಾ ಇದ್ರು, ಕ್ರಿಮಿನಲ್ಸ್ಗಳಿದ್ದಾರೆ, ಯಾವಾಗ ಏನು ಬೇಕಾದ್ರೂ ಆಗಬಹುದು ಅಂತ. ಒಂದು ಸಣ್ಣ ಎಕ್ಸಾಂಪಲ್ ಕೊಡಬೇಕು ಅಂದ್ರೆ, ಅಲ್ಲೊಂದು ಬೇಕರಿಯೂ ಹಾಕದಂತ ಪರಿಸ್ಥಿತಿ ಇತ್ತು. ನಮ್ಮ ಬೆಂಗಳೂರಿನಲ್ಲೇ ಒಂದಷ್ಟು ಕಡೆಗಳಲ್ಲಿ ಅಂತ ಪರಿಸ್ಥಿತಿ ಇದೆ ಬಿಡಿ. ಬೇಕರಿ ಇಟ್ಕೊಂಡು ಬಿಟ್ರೆ ಅಲ್ಲಿ ಒಂದಷ್ಟು ಕ್ರಿಮಿನಲ್ಗಳು ಬರೋರು, ಪ್ರತಿದಿನ ಅವರಿಂದ ಚಂದ ಇತ್ತು ಅಂತ ಕೆಲಸ, ನೀವು ಮಾಮೂಲಿ ಕೊಡಬೇಕು ಅಂತೇಳಿ ಧಮಕಿ ಹಾಕುವಂತ ಕೆಲಸ. ಹೀಗಾಗಿ ಒಂದು ಸಣ್ಣ ಬೇಕರಿ ಇಡೋದಕ್ಕೂ ಕೂಡ ಯೋಚನೆ ಮಾಡಬೇಕಿತ್ತು. ನಮ್ಮ ಬೆಂಗಳೂರಿನ ಒಂದಷ್ಟು ಏರಿಯಾಗಳಲ್ಲಿ ಈಗಲೂ ಅಂತ ಪರಿಸ್ಥಿತಿ ಇದೆ, ಉತ್ತರ ಪ್ರದೇಶದಲ್ಲಿ ಅಂತ ಪರಿಸ್ಥಿತಿ ಇತ್ತು. ಆದರೆ ಯಾವಾಗ ಎನ್ಕೌಂಟರ್, ಬುಲ್ಡೋಸರ್ ಎಲ್ಲ ಬಂತು, ಆಗ ಎಲ್ಲರೂ ಕೂಡ ಬಾಲ ಮುದುರಿಕೊಂಡು ಸುಮ್ಮನಾಗ್ಬಿಟ್ರು. ಆಗ ನಿಧಾನಕ್ಕೆ ಬೇರೆ ಬೇರೆ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಹೀಗಾಗಿ ಆರ್ಥಿಕತೆಯಲ್ಲಿ ಎರಡನೇ ಪ್ಲೇಸಿಗೆ ಬಂದಿದೆ. ಏನು ಬೇಕಾದರೂ ಮಾಡಬಹುದು ಅನ್ನೋದನ್ನ yogi adityanath ಇದೀಗ ಮಾಡಿ ತೋರಿಸಿದ್ದಾರೆ. ಇದೀಗ yogi adityanath ಅವರ ವೈಯಕ್ತಿಕ ವಿಚಾರಕ್ಕೆ ಬರೋಣ. ನಾವು ಹಿಂದೆ ತುಂಬಾ ಗಮನಿಸ್ತಾ ಇದ್ವಿ, ಒಮ್ಮೆ ಶಾಸಕರಾದರೆ ಸಾಕು ಆಸ್ತಿ ಪಾಸ್ತಿ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂತ. ಉದಾಹರಣೆಗೆ DK Shivakumar ಅವರು 2008ರಲ್ಲಿ ಅವರ ಆಸ್ತಿ ಇದ್ದಿದ್ದು 75 ಕೋಟಿ. ಇವತ್ತು ಅವರು ತೋರಿಸಿಕೊಳ್ಳುವಂತ ಆಸ್ತಿ 1400 ಕೋಟಿ. ಇಡೀ ದೇಶದಲ್ಲೇ ಶ್ರೀಮಂತ ಶಾಸಕ. ಬೇಗ ಅರ್ಥ ಆಗಲಿ ಎನ್ನುವ ಕಾರಣಕ್ಕಾಗಿ ಹೆಚ್ಚು ಪರಿಚಯ ಇರುವಂತ DK Shivakumar ಅವರ ಉದಾಹರಣೆಯನ್ನು ಕೊಟ್ಟೆ. ಅಂತ ತುಂಬಾ ಉದಾಹರಣೆ ನಮಗೆ ಸಿಗ್ತಾ ಹೋಗುತ್ತೆ. ಆದರೆ yogi adityanath ವಿಚಾರದಲ್ಲಿ ಹಾಗಾಗಿಲ್ಲ. 2014ರಲ್ಲಿ ಇದ್ದಂಥ ಅವರ ಆಸ್ತಿ 72 ಲಕ್ಷ ಅವರು ತೋರಿಸಿಕೊಂಡ ಹಾಗೆ. 2017ರಲ್ಲಿ ಅದು 95 ಲಕ್ಷಕ್ಕೆ ರೈಸ್ ಆಗಿತ್ತು. ಈಗ 2022ಕ್ಕೆ 1 ಕೋಟಿಯ 54 ಲಕ್ಷಕ್ಕೆ ರೈಸ್ ಆಗಿದೆ. ಈ 1400 ಕೋಟಿಗೂ ಈ 1 ಕೋಟಿ 50 ಲಕ್ಷಕ್ಕೂ ನಾವು ಕಂಪ್ಯಾರಿಸನ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದು ಯೋಗಿ ಆದಿತ್ಯನಾಥರಿಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ.
ಒಟ್ಟಾರೆಯಾಗಿ uttarapradesh ಬದಲಾವಣೆಯನ್ನು ಕಾಣ್ತಾ ಇದೆ. ಬದಲಾಗೋದೇ ಇಲ್ಲ ಎನ್ನುವಂಥ ಪರಿಸ್ಥಿತಿಯಲ್ಲಿ ಹಿಂದೆ ಇತ್ತು. ಹಾಗೆ ತುಂಬ ರಾಜ್ಯಗಳು ಆ ರೀತಿಯಾಗಿ ಬದಲಾಗಿದೆ. ಉದಾಹರಣೆ ಬಿಹಾರವು ಕೂಡ ಒಂದು ಕಾಲದಲ್ಲಿ ಗೂಂಡಾ ರಾಜ್ಯ ಅಂತ ಕರೆಸ್ಕೊಳ್ತಾ ಇತ್ತು. ನಿತೀಶ್ ಕುಮಾರ್ ಬಂದ ಮೇಲೆ ತಕ್ಕ ಮಟ್ಟಿಗೆ ಅದನ್ನು ಬದಲಾಯಿಸುವಂಥ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇನ್ನು ಒಂದಷ್ಟು ಸುತ್ತಮುತ್ತ ಇರುವಂಥ ರಾಜ್ಯಗಳು ಉದಾಹರಣೆ ತೆಗೆದುಕೊಂಡ್ರೆ ಹಾಗೆ ಇತ್ತು. ಅದರಲ್ಲೂ ಕೂಡ uttarapradesh ಅಂತೂ ಈ ಗೂಂಡಾ ರಾಜ್ಯ ಎನ್ನುವಂಥ ದೊಡ್ಡ ಕುಖ್ಯಾತಿಯನ್ನು ಪಡೆದುಕೊಂಡಿತ್ತು. ಅಂದರೆ ಅಲ್ಲಿ ಹೇಗಾಗ್ಬಿಟ್ಟಿತ್ತು ಅಂದರೆ ಯಾರೇ ಬಂದರೂ ಬದಲಾಯಿಸೋಕೆ ಸಾಧ್ಯನೇ ಇಲ್ಲ ಎನ್ನುವಂಥ ಮಾತುಗಳು ಕೇಳಿ ಬರ್ತಿತ್ತು. ಆದರೆ yogi adityanath ಅಂತಹ ಬದಲಾವಣೆಯ ಕೆಲಸವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇಂತಹ ಕ್ರಮ ಆಗಬೇಕು. ಅಂದರೆ ಎನ್ಕೌಂಟರ್, ಬುಲ್ಡೋಜರ್ ಇವೆಲ್ಲ ಆದಾಗಲೇ ಕ್ರಿಮಿನಲ್ಗಳು ಬುದ್ಧಿ ಕಲಿಯೋದು. ನಾವು ಮಾನವ ಹಕ್ಕು ಉಲ್ಲಂಘನೆ, ಪಾಪ ಮತ್ತೊಂದು ಮಗದೊಂದು ಅಂದರೆ ಇವರು ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಂದ ಮಾತ್ರಕ್ಕೆ ಎನ್ಕೌಂಟರೇ ಎಲ್ಲದಕ್ಕೂ ಉತ್ತರ ಅಂತಲ್ಲ, ಆದರೆ ಸಮ್ ಟೈಮ್ ಎನ್ಕೌಂಟರೇ ಉತ್ತರ ಆಗತ್ತೆ. ಬಂಧುಗಳೇ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.